ವಿಶೇಷವಾಗಿ ಮೊನ್ನೆ ಬುಧವಾರ ಮೊನ್ನೆ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ವಿ, ನಾನು ಮತ್ತು ಅರುಣ್. ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಮೂರು ಸಂಗತಿಗಳನ್ನು ಪ್ರಸ್ತಾಪ ಮಾಡಿದ್ದೇವೆ. ಮೊದಲನೇದಾಗಿ, ಶಿವಮೊಗ್ಗದ ಅದ್ದೂರಿ ದಸರಾಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂಥೇಳಿ ಅವ್ರಿಗೆ ವಿನಂತಿಯನ್ನು ನಾವು ಮಾಡಿದ್ದೇವೆ. ಅವರು ತಕ್ಷಣದಲ್ಲೇ ಸ್ಪಂದನೆ ಮಾಡಿ ಸಂಬಂಧಪಟ್ಟಂಥ ಅಧಿಕಾರಿ ಆತಿಕ್ ಅಂಥೇಳಿ ಅವರ ಪಿ ಎಸ್ ಅವ್ರ ಸೆಕ್ರೆಟ್ರಿ ಕೂಡ ಫೈನಾನ್ಸನ್ನ ನಾವು ನೋಡಲಿಕ್ಕೂ ಕೂಡ ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಬಾರಿ ಅವರಿಗೆ ಕೇಳಿದ್ರು, ಶಿವಮೊಗ್ಗಕ್ಕೆ ಯಾವಾಗಲೂ ಕೊಡ್ತಾ ಇದ್ದೀವ ಅನ್ನೋಂಥ ಮಾತನ್ನು. ನಾನು ಹಾಗೆ ಅವ್ರ ಹತ್ರ ಮಾತಾಡ್ತಾ, ಚೆನ್ನಿ ಸುಳ್ಳು ಹೇಳಲ್ಲ ಸ್ವಾಮಿ, ಖಂಡಿತವಾಗ್ಲೂ ಪ್ರತಿ ವರ್ಷ ಕೊಡ್ತಾ ಇದ್ದಾರೆ, ಯಡಿಯೂರಪ್ಪನವರಿದ್ದಾಗಲೂ ಕೊಡ್ತಾ ಇದ್ದಾರೆ, ನೀವು ಕೂಡ ಕೊಟ್ಟಿದ್ದೀರಿ, ಒಂದು ಕೋಟಿ ರೂಪಾಯಿ ಹಣವನ್ನು ಕೊಟ್ಟಂಥವ್ರು ನೀವು. ಈ ಬಾರಿನೂ ಕೂಡ ವ್ಯವಸ್ಥಿತವಾಗಿ ನಾವು ದಸರಾ ಮಾಡ್ತಾ ಇದ್ದೇವೆ, ದಯಮಾಡಿ ವಿಜೃಂಭಣೆಯ ದಸರಕ್ಕೆ ತಾವು ಸಹಕಾರ ಕೊಡಬೇಕು ಅಂತ ಕೇಳಿದಾಗ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಫೈಲ್ ಮೂವ್ಮೆಂಟ್ ಆಗಿದೆ. ಹಾಗಾಗಿ ಶಿವಮೊಗ್ಗದ ಅದ್ದೂರಿ ದಸರಾಕ್ಕೆ ಯಾವುದೇ ರೀತಿಯ ಅಡೆತಡೆಗಳು ಇಲ್ಲ ಅನ್ನುವಂಥ ಸಂಗತಿಯನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೇನೆ. ಯಾಕಂದರೆ ಪ್ರತಿ ಬಾರಿ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆಗಳನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಈ ಬಾರಿ ಅದ್ದೂರಿ ದಸರಾಕ್ಕೆ ಒಂದು ಮಹಾನಗರ ಪಾಲಿಕೆಯ ಆಯವ್ಯಯದಲ್ಲಿ ನಾವು ಏನು ಜೋಡಿಸ್ಕೊಂಡಿದ್ದೇವೆ ಆ ಹಣದ ಜೊತೆಗೆ ಸರ್ಕಾರದ ಹಣವನ್ನು ಕೂಡ ಜೋಡಿಸ್ಕೊಂಡು ಈ ಬಾರಿಯ ಆಯ ನಮ್ಮ ವಿಜೃಂಭಣೆಯ ದಸರಾ ಯಶಸ್ವಿಯಾಗಿ ನಿರ್ವಹಣೆ ಮಾಡಲಿಕ್ಕೆ ಸಹಕಾರಿಯಾಗಿದೆ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದೇನೆ. ಹಾಗಾಗಿ ಈ ಬಾರಿ ಅದ್ದೂರಿ ದಸರಾ ಚೆನ್ನಾಗಾಗತ್ತೆ, ಅದು ಎರಡು ಮಾತಿಲ್ಲ. ಹಾಗಾಗಿ ನಾಗರಿಕರು ಇದರ ಬಗ್ಗೆ ಗಂಭೀರವಾಗಿ ಕಾರ್ಯಕ್ರಮಗಳಲ್ಲಿ ತೊಡಕೊಳ್ಳೋಕ್ಕೆ ತಾವೆಲ್ಲರೂ ಕೂಡ ಯೋಚನೆಯನ್ನು ಮಾಡಬೇಕು ಅನ್ನೋಂಥ ಸಂಗತಿನ ಇಂದು ಈ ಸಂದರ್ಭ ನಾನು ವಿನಂತಿಯನ್ನು ಮಾಡ್ತೇನೆ. ಪ್ರತಿ ಒಂದೂವರೆ ಕೋಟಿ ಮಹಾನಗರ ಪಾಲಿಕೆ ಬಡ್ಜೆಟ್ ಒಳಗಡೆ ಏನು ಅಲೋಕೇಶನ್ ಮಾಡಿಕೊಂಡಿದೆ ಅದಾಗತ್ತೆ. ಹೋದ ಬಾರಿ ಖರ್ಚು ಮಾಡಿರುವಂಥದ್ದು ಎರಡೂವರೆ ಕೋಟಿ ನಮ್ಮದು. ಸೊ ಹಾಗಾಗಿ ಅದ್ರ ಸರ್ಕಾರದ ಸಹಕಾರ ತಗೊಂಡು ನಾವು ಆ ಕಾರ್ಯವನ್ನು ಮಾಡ್ತೇವೆ ಯಾವಾಗಲೂ ಕೂಡ. ಹಾಗಾಗಿ ಹದಿನಾಲ್ಕು ದಿನ ಅಲ್ಲ ಹತ್ತು ದಿನ ಹದಿನಾಲ್ಕು ಸಮಿತಿಗಳ ಮೂಲಕ ಚಟುವಟಿಕೆ ನಡೆಯುತ್ತೆ. ಸಾವಿರಾರು ಜನ ಕಲಾವಿದರುಗಳು ಈ ಒಂದು ವೇದಿಕೆಯಲ್ಲಿ ಬಂದ್ಬಿಟ್ಟು ಹೋಗ್ತಾರೆ.
ಮೂರು ದಸರಾ.
ಹಾಗೆ ಈ ಬಾರಿ ಇನ್ನೊಂದಷ್ಟು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಯೋಚನೆ ನಡೆದಿದೆ, ಸಲಹೆಗಳನ್ನು ಕೊಟ್ಟಿದ್ದೇವೆ, ಅದನ್ನು ಈಗಾಗಲೇ ಕಾರ್ಯರೂಪಕ್ಕೆ ಬಂದಿದೆ. ಈ ಬಾರಿ ನಮ್ಮ ಶಿವಮೊಗ್ಗಕ್ಕೆ ಒಂದು ಹೆಮ್ಮೆ ಗಮಕ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟಂಥ ಒಂದು ಸಂದರ್ಭ. ಹಾಗಾಗಿ ಈ ಬಾರಿನೂ ಕೂಡ ಅದಕ್ಕೆ ಉತ್ತೇಜನ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಗಮಕ ದಸರನ್ನು ಕೂಡ ಯೋಚನೆ ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಹಾಗೆಯೇ ಇನ್ನೊಂದು ಪೌರಕಾರ್ಮಿಕರಿಗೆ ಸಂಬಂಧಪಟ್ಟಂಥ ದಸರಾ, ಅದನ್ನು ಈ ಬಾರಿ ಪೌರಕಾರ್ಮಿಕರು ಕೂಡ ನಮ್ಮ ಜೊತೆಗೆ ಒಂದು ವಿನಂತಿಯನ್ನು ಮಾಡಿದರು. ಯಾವಾಗಲೂ ನಮಗೆ, ಯಾಕಂದರೆ ಪೌರಕಾರ್ಮಿಕರು ಪ್ರತಿ ಹಬ್ಬಗಳಲ್ಲಿ ಅವರು ಅವ್ರು ಬ್ಯುಸಿಯಾಗಿರ್ತಾರೆ, ಯಾಕಂದರೆ ಇಡೀ ನಗರವನ್ನು ಸ್ವಚ್ಛ ಮಾಡಬೇಕು ಅಂತೇಳಿ. ಹಾಗಾಗಿ ಪೌರಕಾರ್ಮಿಕರಿಗೋಸ್ಕರ ಸ್ವಲ್ಪ ಆಲೋಚನೆ ಮಾಡಿ ಅಂತ ಹೇಳಿದರೆ ಅವರೊಂದು ಅದಕ್ಕೊಂದು ಯೋಚನೆಯನ್ನು ಮಾಡಿ ಹೇಗಿರಬೇಕು ಪೌರಕಾರ್ಮಿಕರ ದಸರಾ ಅಂತೇಳಿ ಅವರೊಂದು ವಿಷನ್ ಕೊಡ್ತಾ ಇದ್ದಾರೆ. ಅದನ್ನು ಇಟ್ಕೊಂಡು ನಾವು ಯೋಚನೆಯನ್ನು ಮಾಡ್ತೇವೆ. ಇನ್ನೊಂದು ಪತ್ರಿಕಾ ದಸರದ ಬಗ್ಗೆ ಒಂದು ಚರ್ಚೆ ನಡೆದಿದೆ, ಅದನ್ನು ಕೂಡ ಹೇಗೆ ಅದಕ್ಕೊಂದು ಕಲ್ಪನೆ ಇಟ್ಕೊಂಡು ಯೋಚನೆ ಮಾಡಬೇಕಾಗಿದೆ. ಅದಕ್ಕಲ್ಲಿ ಹೆಜ್ಜೆನ ಇಡುವಂಥ ಕೆಲಸ. ಈ ಬಾರಿ ಮೂರು ದಸರಾ ಇದಕ್ಕೆ ಅಡಿಷನ್ ಆಗ್ತಾ ಇದೆ. ಜ್ಞಾನ ದಸರಾ ಹೋದ ಬಾರಿಯಿಂದನೇ ಅದಕ್ಕೆ ಅಡಿಷನ್ ಮಾಡಿದ್ದೇವೆ. ಈ ಬಾರಿನೂ ಕೂಡ ಜ್ಞಾನ ದಸರಾ ಅದನ್ನು ಮಾಡಬೇಕು ಅಂತ ಯೋಚನೆ ಆಗಿದೆ. ಅದನ್ನು ಎರಡು ಎರಡು ಇನ್ ಇನ್ ಡೀಟೈಲನ್ನು ನಂತರದಲ್ಲಿ ಒಟ್ಟು ಫೈನಲ್ ಆದಮೇಲೆ ಮೊನ್ನೆ ಕಮಿಷನ್ ಅದ್ರ ಬಗ್ಗೆ ವಿಶೇಷವಾಗಿ ಹೇಳ್ತಾರೆ. ಹಾಗಾಗಿ ನನ್ನ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದಂಥ ಕಾರಣಕ್ಕೋಸ್ಕರ ಆಗಿರೋಂಥ ಸಂಗತಿನ ನಾಗರಿಕರಿಗೆ ನಿಮ್ಮ ಮೂಲಕ ತಿಳಿಸುವಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ.